ಭಾರತದ ಒಳಗಾಂಗಣ ವಿನ್ಯಾಸ ಮತ್ತು ವಾಸ್ತುಶಿಲ್ಪ ಉದ್ಯಮದಲ್ಲಿ ನಾವೀನ್ಯತೆಯನ್ನು ಪರಿಚಯಿಸುವ ಉದ್ದೇಶದಿಂದ ಕ್ಲಾಸಿಕ್ ಮಾರ್ಬಲ್ ಕಂಪನಿ ನಗರದಲ್ಲಿಂದು ನಾವಿಕ್ ಎಂಟು ಪ್ರದರ್ಶನ ನಗರದಲ್ಲಿಂದು ನಡೆಯಿತು ಲೀಲಾ ಭಾರತೀಯ ಸಿಟಿಯಲ್ಲಿ ಆಯೋಜಿಸಿದ್ದ ಪ್ರದರ್ಶನಕ್ಕೆ ನ್ಯಾಯವಾದಿ ಸತ್ಯಂ ಪುತ್ತೂರು ಮತ್ತು ವಿಶ್ವಪ್ರಸಿದ್ಧ ವಾಸ್ತುಶಿಲ್ಪಿ ರೆಹಾ ಕಬೂಲ್ ಉದ್ಘಾಟಿಸಿದರು ಭಾರತೀಯ ವಿನ್ಯಾಸದ ಭವಿಷ್ಯವನ್ನು ನಿರ್ಧರಿಸುವ ನಿಟ್ಟಿನಲ್ಲಿ ಮಹತ್ವದ ವಿಚಾರ ವಿನಿಮಯ ನಡೆಯಿತು ಈ ಪ್ರದರ್ಶನದಲ್ಲಿ ದೇಶದ ಅತ್ಯಂತ ಹೆಚ್ಚಿನ ಗುಣಮಟ್ಟದ ಬ್ರ್ಯಾಂಡ್ಗಳನ್ನು ಬಿಡುಗಡೆ ಮಾಡಲಾಯಿತು ದೇಶದ ಅಗ್ರಗಣ್ಯ ಎಂಜಿನಿಯರ್ ಸರ್ಫಿಸ್ ಬ್ರ್ಯಾಂಡ್ಗಳಿಂದ ಸ್ಟೋನ್ ತನ್ನ ನಾವೀನ್ಯತೆಯನ್ನು ಅನಾವರಣಗೊಳಿಸಿತು ೇ ಟೇಟ್ ಅಂತ ಇವತ್ತು ಇನೋಗ್ರೇಷನ್ ಮಾಡ್ತಾ ಇದ್ದೀರಾ ಅದು ಸದ್ಯ ಮತ್ತು ಶ್ರೀನಾಥ್ ಎಫರ್ಟ್ ಇಟ್ ವಿಲ್ ಬ್ರಿಂಗ್ ಆಲ್ ದಿಸ್ ಆರ್ಕಿಟೆಕ್ಟ್ಸ್ ಪ್ರಾಡಕ್ಟ್ಸ್ ಆ್ಯಂಡ್ ದ ಕನ್ಸ್ಟ್ರಕ್ಷನ್ ಪ್ರಾಡಕ್ಟ್ಸ್ ಅಂಡರ್ ಎ ಒನ್ ಅಂಬರ್ಲಾ ಇಸ್ ಎ ಯುನೀಕ್ ಏನು ಹೇಳ್ತಾರೆ ಯುನೀಕ್ ಸ್ಟಾರ್ಟಪ್ ಸ್ಟಾರ್ಟಪ್ ನಮಗೆ ಏನು ಹೊಸ ಸಿಸ್ಟಮ್ ಬಂದಿದ್ದೀರೋ ವರ್ಲ್ಡ್ ವೈಡು ಅದನ್ನು ಇಲ್ಲೇ ತರದು ಬ್ಯಾಂಗ್ಳೂರ್ ಎನ್ಸಿನ ಪ್ರಾಜೆಕ್ಟ್ ಮಾಡೋದ ಈ ಎಫರ್ಟ್ಗೆ ನನ್ನ ಎಲ್ಲ ವಿಧ ಆ ಸಂಸ್ಥೆ ಹೇಳ್ತಾಯಿದ್ದೆ ಆಫ್ ಡೆವಲಪ್ಮೆಂಟ್ಸ್ ಹ್ಯಾಪನಿಂಗ್ ಇನ್ ದ ವರ್ಲ್ಡ್ ಇನ್ ಟರ್ಮ್ಸ್ ಆಫ್ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿ ಡಿಸೈನ್ ಡಿಸೈನ್ ಇಂಟರ್ಫೇಸ್ ಆ್ಯಂಡ್ ದ ವೇ ಕೊಲಾಬ್ರೇಷನ್ ವರ್ಕ್ಸ್ ಬ್ಯಾಂಗ್ಳೂರಲ್ಲಿ ಆ ಥರ ಒಂದು ಪ್ಲ್ಯಾಟ್ಫಾರ್ಮ್ ಈಗ ಇಲ್ಲ ಅಲ್ಲದ ಕಂಪ್ ಕಂಪ್ನೀಸ್ ಇದೆ ಅವರು ಬೊಂಬೆಲಿದೆ ಡೆಲ್ಲಿಲಿದೆ ಅಲ್ಲಿಂದ ಬಂದಲ್ಲಿ ಇಲ್ಲಿ ಎಕ್ಸಿಬಿಷನ್ ಮಾಡಿಬಿಟ್ಟು ಹೋಗ್ತೀನಿ ನಮ್ದು ಬೆಂಗಳೂರಲ್ಲಿ ಎಷ್ಟು ಆರ್ಕಿಟೆಕ್ಟ್ಸ್ ಇದೆ ಎಷ್ಟು ಸುಮಾರು ಆಪರ್ಚುನಿಟೀಸ್ ಇದೆ ಅದು ಟ್ಯಾಪ್ ಮಾಡೋಕ್ಕೆ ನಮ್ಗೆ ಡೆಲ್ಲಿ ಶೋಕ್ಕೆ ಹೋಗಬೇಕು ಬಾಂಬೆಲ್ ಶೋಕ್ ಹೋಗಬೇಕು ಸೊ ಸಂಧ್ಯಾ ವಾರಿಯರ್ ಆ್ಯಂಡ್ ಅರ್ ಟೀಮ್ ಹ್ಯಾಸ್ ಸ್ಟಾರ್ಟೆಡ್ ಅ ಥಿಂಗ್ ಕಾಲ್ ನ್ಯಾವಿಗೇಟ್ ಅಂಡರ್ ಶೋ ಗ್ರೀಡ್ ಅವ್ರ ಪರ್ಪಸ್ ಏನೆಂದರೆ ಹೌ ಟು ಕ್ರಿಯೇಟ್ ಹೈ ವ್ಯಾಲ್ಯೂ ಇಂಟರ್ಫೇಸ್ ಪ್ಲ್ಯಾಟ್ಫಾರ್ಮ್ ವೇರ್ ಬಿಲ್ಡರ್ಸು ಆರ್ಕಿಟೆಕ್ಟ್ಸು ಡಿಸೈನರ್ಸು ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಸಪ್ಲೈಯರ್ಸ್ ಎಲ್ಲ ಬಂದು ಬೆಸ್ಟ್ ಪ್ರಾಡಕ್ಟ್ಸ್ ಬೆಸ್ಟ್ ಡಿಸೈನ್ ಪ್ರಾಕ್ಟೀಸಸ್ ಅದು ಒಂದೇ ಟೇಬಲ್ ಶೇರ್ ಮಾಡಿಟ್ಟು ನಮ್ದು ಓವರ್ ಆಲ್ ಆರ್ಕಿಟೆಕ್ಚರ್ ಇನ್ ಬ್ಯಾಂಗ್ಳೂರ್ ಅದು ಏಪ್ ಏನ್ ಥರ ಇಂಪ್ರೂವ್ ಮಾಡೋಕ್ಕಾಗತ್ತೆ ಹೌ ಟು ಇಂಪ್ರೂವ್ ದಿ ಓವರ್ ಆಲ್ ಕ್ವಾಲಿಟಿ ಆಫ್ ಆರ್ಕಿಟೆಕ್ಚರಲ್ ಪ್ರಾಡಕ್ಟ್ಸ್ ವೀಟ್ ರೆಸಿಡೆನ್ಸಸ್ ಆಫೀಸಸ್ ರೋಡ್ಸ್ ಪಾರ್ಕ್ಸ್ ಲೈಟಿಂಗ್ ಸಿಸ್ಟಮ್ಸ್ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿ ಸ್ಟ್ರಕ್ಚರಲ್ ಮೆಕ್ಯಾನಿಕ್ಸ್ ಶಟ್ರಿಂಗ್ ಟೆಕ್ನಾಲಜಿ ಎಲ್ಲ ಕಾಂಪೊನೆಂಟ್ಸ್ ದ ಬೆಸ್ಟ್ ಇನ್ ದ ವರ್ಲ್ಡ್ ಇಲ್ಲಿ ಬಂದು ನಮ್ಗೆಲ್ಲಾರ್ಗು ಏನ್ ಥರ ಅವರು ಡಿಸಿಮೇಟ್ ದಟ್ ನಾಲೆಡ್ಜ್ ಆ ಸ್ಟಾರ್ಟಪ್ ಇದೆ ನ್ಯಾವಿಗೇಟ್ ವಿ ಆಲ್ ವಿಶ್ ನಾವಿಗೇಟ್ ಗ್ರೇಟ್ ಸಕ್ಸಸ್ ಆ್ಯಂಡ್ ಹೋಪ್ ದಟ್ ದಿ ವಿಲ್ ಗ್ರೋ ಫ್ರಮ್ ಇಯರ್ ಟು ಇಯರ್ ಇವತ್ತು ಅವರು ಲಾಂಚ್ ಮಾಡಿದ ಟುಡೇ ಇಸ್ ದರ್ ಫಸ್ಟ್ ಡೇ ಸೊ ವಿ ಗಿವ್ ದಮ ಬೆಸ್ಟ್ ವಿಶೆಸ್ ದಿಸ್ ವಾಸ್ ಅಲಾಬ್ರೇಟ್ ಸಚ್ ಎ ಪ್ಲಾಟ್ಫಾರ್ಮ್ ಲೈಕ್ ದಿಸ್ Uh, it was very difficult in the six months time getting an investor, uh, uh, making someone trust us, and four pillars of my, we are actually four pillars who have been part of the show, who created this. Or uh, we, we were able to get it to this level. I would say inaugural has done very happy for this launch. That's the only thing I would say. All those people, including you all, thank you so much for making it so glamorous. Thanks, much. My company is Navigate the target is ideally definitely to uh, give a roi driven shows because people show every sh people is that every show has a crowd janta when you have when you need only janta then you don't, you don't look for a business then you have to do for a mall or a uh, social media promotions right but we are talking about a pure buyer seller meet where you can actually connect with the right decision makers and whatever you're spending should end of the day give you a right Faces to be connect with or right ROI to connect with. That's the whole target of it. Even with architects, I would say uh, everyone get invited for every shows, but they never get the right brands in any of the shows. They end up searching for right brand among the ten brands or twenty brands. So we are curated it for them. Best of twenty five brands under one roof. They don't have to do a research on the brands. Because I personally know most of the brands from 20 years, so that itself is a guarantee that these are the best of the brands. They are the industry players, and there is no extra explanation to be given on those names who are with us, associated with us. Everyone, thank you so much.